ನಮಸ್ಕಾರ ಇತ್ತೀಚೆಗೆ ಲವ್ ಜಿಹಾದ್ ಪುಸ್ತಕವನ್ನು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಬಿಡುಗಡೆ ಮಾಡುವಂಥ ನಿರ್ಧಾರವನ್ನು ತಗೊಂಡು ಶಿವಮೊಗ್ಗ ಹೋಗಬೇಕಾದ್ರೆ ಡಿ ಸಿ ಅವರ ಆರ್ಡರ್ ಪ್ರಕಾರ ನನ್ನನ್ನು ತಡೀಲಾಯ್ತು ನಿರ್ಬಂಧನೆ ಏಳು ಒಂದು ವಾರದವರೆಗೆ ಅದನ್ನು ನಿರ್ಬಂಧನೆ ಮಾಡಿದ್ರು ಸೊ ಇದೊಂದು ಹಿಂದೂ ವಿರೋಧಿ ನೀತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವಂಥದ್ದು ಪ್ರಕ್ರಿಯೆಯನ್ನು ಡಿ ಸಿ ಅವರು ಮಾಡಿದ್ದಾರೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಅವರು ಖಂಡಿಸ್ತಾ ಇದ್ದೀನಿ ಈಗ ಕೋರ್ಟ್ ಮೂಲಕ ನಾವು ಅದನ್ನು ನ್ಯಾಯವನ್ನು ನಾವು ಗಳಿಸಿದ್ದೀವಿ ಅಂದರೆ ನಮಗೆ ಸ್ಟೇ ಸಿಕ್ಕಿದೆ ಮತ್ತು ಪುಸ್ತಕ ಬಿಡುಗಡೆಗೆ ನೀವು ಭಾಗವಹಿಸುವುದು ಬಿಡುಗಡೆ ಮಾಡ್ಬೋದು ಅಂತನ್ನುವಂಥದ್ದು ನ್ಯಾಯಾಲಯ ಹೇಳಿದ್ದು ನಮಗೆ ಹರ್ಷದಾಯಕವಾದ ಸೊ ಈ ಹಿನ್ನೆಲೆಯಲ್ಲಿ ಹನ್ನೆರಡು ಬುಧವಾರ ಬೆಳಗ್ಗೆ ಹನ್ನೊಂದುವರೆಗೆ ವರೆಗೆ ಪತ್ರಿಕಾ ಭವನದಲ್ಲಿ ಈ ಪುಸ್ತಕವನ್ನು ಬಿಡುಗಡೆಯನ್ನು ಮಾಡ್ತಾ ಇದ್ದೀವಿ ಸೊ ಈ ಪುಸ್ತಕ ಬಿಡುಗಡೆಯ ಸಮಾರಂಭಕ್ಕೆ ತಾವೆಲ್ಲರೂ ಬರಬೇಕು ಮತ್ತು ಈ ಪುಸ್ತಕ ಬಿಡುಗಡೆಗೆ ಪ್ರತಿಷ್ಠಿತ ಅಡ್ವೊಕೇಟ್ಗಳು ಮಹಿಳಾ ಅಡ್ವೊಕೇಟ್ಗಳು ಮತ್ತು ಮಹಿಳಾ ಇನ್ನಿತರೆ ಪ್ರಮುಖರು ಭಾಗವಹಿಸ್ತಾ ಇದ್ದಾರೆ ನಾನು ಇರ್ತೀನಿ ನಮ್ಮ ರಾಜ್ಯದ ಶ್ರೀರಾಮ್ ಸೇನಾ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದಂಥ ಗಂಗಾಧರ್ ಕುಲಕರ್ಣಿಯವರು ಇರ್ತಾರೆ ಮತ್ತು ಲವ್ ಜಿಹಾದ್ ದಕ್ಷಿಣ ಕರ್ನಾಟಕದ ಪ್ರಮುಖರಾದಂಥ ಸುಂದರೇಶ್ ನರ್ಗಲ್ ಅವರು ಕೂಡ ಇರ್ತಾರೆ ಸೊ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಗೋಸ್ಕರ ತಮ್ಮೆಲ್ಲರ ಸಹಕಾರ ಇರಲಿ ಸೊ ಈ ಪುಸ್ತಕ ಬಿಡುಗಡೆಯ ಉದ್ದೇಶ ಹಿಂದೂ ಹೆಣ್ಣು ಮಕ್ಕಳ ಸುರಕ್ಷತೆ ಅಂತನ್ನುವಂಥದ್ದು ಮಾಡ ಸ್ಪಷ್ಟವಾಗಿ ನಾನು ಹೇಳ್ತೇನೆ ಜೈ ಶ್ರೀರಾಮ್